ನಮಸ್ಕಾರ ಫ್ರೆಂಡ್ಸ್, rakshu sirimane ಚಾನಲ್ಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತ.
ಇವತ್ತಿನ ವಿಡಿಯೋ ಫ್ರೆಂಡ್ಸ್ ಸ್ಪೆಷಲ್ ಆಗಿ ಹೆಣ್ಮಕ್ಳಿಗೆ ಸಂಬಂಧಪಟ್ಟದ್ದಾಗಿದೆ. ಮದುವೆಯಾದಂಥ ಹೆಣ್ಮಕ್ಳಿಗೆ ತವ್ರ ಮನೆಯಿಂದ ಪತ್ರೆ ತೀರಿಸುವಂಥ ಒಂದು ಸಂಪ್ರದಾಯ ಇದೆ. ಆ ಸಂಪ್ರದಾಯದ ಹಿನ್ನೆಲೆ ಏನು, ಆ ಸಂಪ್ರದಾಯದ ಮಹತ್ವವೇನು, ಅದರ ಪದ್ಧತಿ ಏನು ಅನ್ನೋದ್ರನ್ನ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ತೀನಿ.
ಇದ್ರ ಜೊತೆಗೆ ನಾವು ನಮ್ಮನೆ ಹೆಣ್ಮಗಳಿಗೆ ಕೂಡ ಪತ್ರೆಯನ್ನು ತೀರಿಸಿದ್ವಿ. ಯಾವೆಲ್ಲ ಸಂಪ್ರದಾಯದಲ್ಲಿ ನಾವು ಈ ಪದ್ಧತಿನ ಮಾಡಿದ್ವಿ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ ಫ್ರೆಂಡ್ಸ್. ಹಾಗೆ ಇನ್ನೊಂದು ರಿಕ್ವೆಸ್ಟು, ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಮದುವೆಯಾದಂಥ ಹೆಣ್ಮಕ್ಳಿಗೆ ತವರು ಮನೆಯಿಂದ ಪತ್ರೆ ತೀರಿಸುವುದು ಎಂಬುದು ಭಾರತೀಯ ಸಂಸ್ಕೃತಿಯಲ್ಲೇ ಬಂದಿದೆ. ಇದು ಒಂದು ವಿಶೇಷವಾದ ಮತ್ತು ಭಾವನಾತ್ಮಕವಾದ ಸಂಪ್ರದಾಯ ಅಂತ ಹೇಳ್ಬೋದು. ಈ ಪದ್ಧತಿಗೆ ವಿವಿಧ ಪ್ರಾಂತಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೆಯುತ್ತಾರೆ. ಆದರೆ ಇದರ ತಾತ್ಪರ್ಯ ಒಂದೇ. ತಾಯಿ ತಂದೆಯರು ಮಗಳ ಮದುವೆಯ ನಂತರವೂ ಅವಳಿಗೆ ಒಳ್ಳೆಯ ಆರೋಗ್ಯ ಮತ್ತು ಭಾವನೆಗಳ ಬಗ್ಗೆ ಕಾಳಜಿಯನ್ನು ತೋರಿಸ್ತಾರೆ ಎನ್ನುವ ಒಂದು ಸಂಸ್ಕೃತಿಯ ಪ್ರತಿಬಿಂಬವನ್ನು ಇದು ತೋರಿಸುತ್ತೆ. ಈ ಸಂಪ್ರದಾಯದ ಉದ್ದೇಶ ಏನು ಅಂತ ನೋಡೋದಾದರೆ, ಮದುವೆಯಾದಂಥ ಹೆಣ್ಮಗಳು ಮದುವೆಯಾದರೂ ಕೂಡ ತನ್ನ ತವರು ಮನೆಯಿಂದ ಪ್ರೀತಿ, ಮಮತೆ, ಪೋಷಣೆ ಸಿಗುತ್ತೆ ಅನ್ನೋ ಒಂದು ಭರವಸೆ ಮತ್ತು ಭಾವನೆನ ಮೂಡಿಸುವಂಥ ಒಂದು ಸಂಪ್ರದಾಯ ಆಗಿದೆ. ಹಾಗೆ ಇದು ಹೆಣ್ಮಕ್ಳಿಗೆ ಒಂದು ಆಂತರಿಕ ಶಕ್ತಿಯನ್ನು ತುಂಬುತ್ತದೆ. ತನ್ನ ತವರು ಮನೆಯವರು ಸದಾ ನನ್ನೊಂದಿಗೆ ಇರ್ತಾರೆ ಅನ್ನೋ ಒಂದು ಆಂತರಿಕ ಶಕ್ತಿನ ತುಂಬುತ್ತದೆ. ಮತ್ತು ಅದು ನಾವು ಹೆಣ್ಮಗಳಿಗೆ ಗೌರವಿಸುವಂಥ ಒಂದು ಸಂಸ್ಕಾರವೂ ಕೂಡ ಆಗಿದೆ ಅಂತ ಹೇಳ್ಬೋದು. ಹಾಗೂ ತಾಯಿ ಮಗಳ ನಡುವಿನ ಭಾವನಾತ್ಮಕ ಸಂಬಂಧ ಮತ್ತು ಸಹೋದರರ ನಡುವಿನ ಭಾವನಾತ್ಮಕ ಸಂಬಂಧವನ್ನು ಪುನಃ ದೃಢಪಡಿಸುವಂಥ ಒಂದು ಸಂಭ್ರಮದ ದಿನ ಈ ಪತ್ರೆ ತೀರಿಸುವ ದಿನ ಅಂತ ಕೂಡ ಹೇಳ್ಬೋದು. ತವರು ಮನೆ ಇಂದಿಗೂ ಒಂದು ಹೆಣ್ಣು ಮಗುವಿಗೆ ಪ್ರೀತಿಯ ನೆಲೆ. ಮದುವೆಯಾದರೂ ಮಕ್ಕಳಾಗಿದ್ದರೂ ತಾಯಿಗೆ ಮಗಳು ಎಂದೆಂದಿಗೂ ಮಗಳೇ ಆಗಿರುತ್ತಾಳೆ. ಈ ತವರು ಮನೆಯ ಪ್ರೀತಿ ಕಾಳಜಿಯ ಸೂಚನೆಯೇ ಈ ಪತ್ರೆ ತೀರಿಸುವ ಪದ್ಧತಿ. ಈ ಸಂಪ್ರದಾಯ ಸಂಸ್ಕೃತಿ ಮಾತ್ರವಲ್ಲ, ಆರೋಗ್ಯ, ಸಂಬಂಧ, ಮೌಲ್ಯಗಳನ್ನು ನೆನಪಿಸಿಕೊಡುವಂಥ ಒಂದು ಶ್ರದ್ಧೆಯ ಚಟುವಟಿಕೆಯಾಗಿದೆ. ಈ ಸಂಪ್ರದಾಯ ನಮ್ಮ ಮನೆಯೊಂದಲ್ಲ, ನಮ್ಮ ಮನಸ್ಸಿನ ಒಂದು ಕೋಣೆ. ಪರಿವಾರಕ್ಕೆ ಸಂಬಂಧವನ್ನು ಬೆಸೆದುಕೊಳ್ಳುವಂತೆ ಮಾಡುವ ಒಂದು ಪಾವನ ಸಂಸ್ಕೃತಿ. ಈ ಪತ್ರೆಯಲ್ಲಿ ಇರತಕ್ಕಂಥ ಅಕ್ಕಿ, ತುಪ್ಪ, ಬೆಲ್ಲ, ಅರಿಶಿಣ, ಬಿಂದಿ, ಸೀರೆ, ಹಣ್ಣು ಇವೆಲ್ಲವೂ ಕೂಡ ಕೇವಲ ವಸ್ತುಗಳಲ್ಲ, ಇವೆಲ್ಲವೂ ತಾಯಿಯ ಪ್ರೀತಿಯ ಚಿಹ್ನೆಗಳಾಗಿವೆ. ಈ ಪತ್ರೆ ತೀರಿಸುವ ಸಂಪ್ರದಾಯವು ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ವಿಧ ವಿಧವಾದ ರೀತಿಯಲ್ಲಿ ಈ ಸಂಸ್ಕೃತಿಯನ್ನು ಅಳವಡಿಸ್ಕೊಂಡು ಬಂದಿದ್ದಾರೆ. ನಮ್ಮ ಪ್ರಾಂತ್ಯದಲ್ಲಿ ಯಾವ ರೀತಿಯಾಗಿ ಹೆಣ್ಮಕ್ಳಿಗೆ ಪತ್ರೆಯನ್ನು ತೀರಿಸ್ತಾರೆ ಮತ್ತು ನಮ್ಮ ಮನೆಯ ಹೆಣ್ಮಗಳಿಗೆ ನಾವು ಯಾವ ರೀತಿಯಾಗಿ ಪತ್ರೆಯನ್ನು ತೀರಿಸಿದ್ವಿ ಅನ್ನೋದನ್ನು ಇನ್ನು ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಮ್ಮ ಮನೆಯ ದೇವರು ಶ್ರೀ ಮಳಲಿ ಲಕ್ಷ್ಮೀ ದೇವಿ. ನಾವು ನಮ್ಮ ಮನೆ ಹೆಣ್ಮಗಳ ಪತ್ರೆಯನ್ನು ಮಳಲಿ ಲಕ್ಷ್ಮೀ ದೇವಿಯ ದೇವಸ್ಥಾನದಲ್ಲಿ ತೀರಿಸಿದ್ವಿ.
ನಮ್ಮ ಸಂಪ್ರದಾಯದಲ್ಲಿ ಮಳಲಿ ಲಕ್ಷ್ಮೀ ದೇವಿಗೆ ಮಡ್ಲಕ್ಕಿಯನ್ನು ಕೊಡ್ತಾ ಮತ್ತು ನೈವೇದ್ಯವನ್ನು ಕೊಡ್ತಾ ನಾವು ಈ ಪತ್ರೆಯನ್ನು ತೀರಿಸ್ತೀವಿ. ನಾವು ಇಲ್ಲಿ ನೀವು ನೋಡ್ತಾ ಇರೋ ಪ್ರಕಾರ ಮೊದಲಿಗೆ ನಾವು ಕೂದಲನ್ನ ತೆಗೆಸೋವಂಥ ಒಂದು ಪದ್ಧತಿ ಇದೆ ಹೆಣ್ಮಗಳಿಗೆ. ಈ ಪತ್ರೆ ತೀರಿಸುವ ಸಂದರ್ಭದಲ್ಲಿ ಸಹೋದರರು ಮತ್ತು ಇತರ ಕುಟುಂಬದವರು ಕೂಡ ದೇವಸ್ಥಾನದಲ್ಲಿ ಬಂದು ಈ ಸಂಪ್ರದಾಯದಲ್ಲಿ ಪಾಲ್ಗೊಂಡಿದ್ವಿ. ಮೊದಲಿಗೆ ನಾವು ಈ ಹೆಣ್ಮಗಳಿಗೆ ಕೂದಲನ್ನ ತೆಗೆಸ್ತಾ ಇದ್ದೀವಿ. ಈಗ 5 ಜನ ಗಂಡು ಮಕ್ಕಳಿದ್ರೆ 5 ಬಂಚು ಆ ಥರ ತೆಗಿತಾರೆ, ಅಥವಾ ಒಬ್ಬರು ಇಬ್ಬರು ಇದ್ದರೆ 2 ಸಾರಿ ಕೂದಲನ್ನ ತೆಗಿತಾರೆ. ಪೂರ್ತಿ ಕೂದಲನ್ನ ತೆಗೆಸ್ಬೇಕು ಅಂತ ಏನಿಲ್ಲ ನಮ್ಮ ಸಂಪ್ರದಾಯದಲ್ಲಿ. ಎಷ್ಟು ಜನ ಸಹೋದರರು ಇರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮನೇಲಿ 5 ಜನ ಇರೋದ್ರಿಂದ 5 ಬಂಚನ್ನ ತೆಗಿತಾ ಇದ್ದಾರೆ. ಕೂದಲು ತೆಗೆದ್ರ ನಂತರ ಅವರಿಗೆ ನಾವು ಸ್ವಲ್ಪ ನಮ್ಮ ಕೈಲಾದಷ್ಟು ಅಮೌಂಟನ್ನ ಕೊಟ್ಬಿಟ್ಟು ನಾವು ಅಲ್ಲಿಂದ ತೆರಳುತ್ತೀವಿ. ಕೂದಲನ್ನ ತೆಗೆಸಿದ ನಂತರ ಸ್ನಾನ ಮಾಡೋ ಪದ್ಧತಿ ಇರುತ್ತೆ. ಮನೆಯ ಸೊಸೆಯಂದಿರು ಅವ್ರ ತಲೆಗೆ ನೀರನ್ನ ಹಾಕ್ತಾರೆ. ನಂತರ ಅವರಿಗೆ ತವರು ಮನೆಯಿಂದ ಹೊಸ ಸೀರೆಯನ್ನು ಉಡುಗೊರೆಯಾಗಿ ತಂದಿರ್ತಾರೆ. ಅವರಿಗೆ ಹೊಸ ಸೀರೆಯನ್ನು ಉಡಿಸಿ ಹೂವನ್ನು ಮಡಿಸಿ ಮಡ್ಲಕ್ಕಿಯೊಂದಿಗೆ ಗರ್ಭಗುಡಿಗೆ ಕರ್ಕೊಂಡೋಗಿ ಅಲ್ಲಿ ಪೂಜೆಯನ್ನು ಮಾಡಿಸ್ತೀವಿ.
ತದನಂತರ ನಾವು ಇದು ದೇವಸ್ಥಾನದ ಮುಂಭಾಗದಲ್ಲಿರುವಂಥ ಕಂಬಕ್ಕೆ ಪೂಜೆಯನ್ನು ಸಲ್ಲಿಸ್ತೀವಿ. ಇಲ್ಲಿ ಪೂಜೆನ ಸಲ್ಲಿಸಿದಾದ ನಂತರ ನಾವು ಮಳಲಿ ದೇವಿ ಗರ್ಭಗುಡಿಗೆ ಹೋಗ್ಬಿಟ್ಟು ಅಲ್ಲಿ ನಾವು ಮನೆಯಿಂದನೇ ನೈವೇದ್ಯವನ್ನು ತಯಾರು ಮಾಡ್ಕೊಂಡು ಬಂದಿದ್ವಿ. ಆ ನೈವೇದ್ಯ ಮತ್ತು ತಾಯಿಗೆ ಮಡ್ಲಕ್ಕಿನ ತೊಗೊಂಡು ಬಂದಿದ್ವಿ. ಆ ಮಡ್ಲಕ್ಕಿನ ತಾಯಿಗೆ ಅರ್ಪಿಸ್ತೀವಿ. ಈಗೇನು ನೋಡ್ತಾ ಇದ್ದೀರಲ್ಲ, ನಾವು ಮಾತೆ ಮಳಲಿ ದೇವಿಗೆ ಮಡ್ಲಕ್ಕಿನ ನಾವು ತಟ್ಟೆಗೆ ಹಾಕಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಈ ರೀತಿಯಾಗಿ ಮಡ್ಲಕ್ಕಿನ ರೆಡಿ ಮಾಡಿ ತಾಯಿಗೆ ಇಟ್ಕೊಂಡಿದ್ದೀವಿ. ಮಡ್ಲಕ್ಕಿ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಮಡ್ಲಕ್ಕಿ ಜೊತೆಗೆ ನೈವೇದ್ಯನೂ ತಗೊಂಡು ನಾವು ಗರ್ಭಗುಡಿನ ತಲುಪ್ತೀವಿ. ನಾವು ಸಂಡೇ ಹೋಗಿರೋದ್ರಿಂದ ತುಂಬ ರಶ್ ಇತ್ತು. ಸಂಡೇಗೆ ಕಂಪೇರ್ ಮಾಡಿದ್ರೆ ಬಾಕಿ ದಿನಗಳಲ್ಲಿ ಇಷ್ಟು ರಶ್ ಇರಲ್ಲ. ಸಾಕಷ್ಟು ಸಮಯ ವೆಯ್ಟ್ ಮಾಡಿದ ನಂತರ ನಮಗೂ ಕೂಡ ದೇವರ ದರ್ಶನ ಮಾಡಲಿಕ್ಕೆ ಅವಕಾಶ ಸಿಕ್ತು. ಮತ್ತು ಹಾಗೆ ಪೂಜೆಯನ್ನು ಮಾಡಿಸ್ಕೊಂಡ್ವಿ. ನಮ್ಮ ಪದ್ಧತಿಯಂತೆ ಪತ್ರೆ ತೀರಿಸುವಂಥ ಪದ್ಧತಿ ಏನಿರುತ್ತೆ ಆ ಪದ್ಧತಿಯಂತೆ ಐನರು ಅಂದರೆ ಪುರೋಹಿತರು ಅವರು ಪೂಜೆಯನ್ನು ಮಾಡಿಕೊಟ್ರು. ಈ ಪೂಜಾ ವಿಧಾನ ಎಲ್ಲ ಮುಗಿದ್ಮೇಲೆ ನಾವು ನಮಸ್ಕರಿಸಿ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಇದು ಒಂದು ಅದ್ಭುತವಾದ ಗಳಿಗೆಯಾಗಿದೆ. ಹೆಣ್ಣು ಮಗಳಿಗೆ ಕುಟುಂಬದವರೆಲ್ಲರೂ ಸೇರಿ ಒಂದು ಆತ್ಮಸ್ಥೈರ್ಯ ಮತ್ತು ಒಂದು ಗೌರವವನ್ನು ಸೂಚಿಸುವಂಥ ಸಂಪ್ರದಾಯವಾಗಿದೆ.
ತದನಂತರ ನಾವು ಮನೆಗೆ ಬಂದು ಇಲ್ಲಿ ಅವರಿಗೆ ವಿಶೇಷವಾದ ಅಡುಗೆಗಳನ್ನು ತಯಾರಿಸಿ ಉಣಬಡಿಸ್ತೀವಿ. ಮತ್ತು ಮಾರನೇ ದಿನ ಅವ್ರನ್ನ ತವ್ರ ಮನೆಯವರು ಯಾರಾದರೂ ಅವ್ರ ಜೊತೆ ಹೋಗಿ ಅವ್ರನ್ನ ಅವ್ರ ಗಂಡನ ಮನೆಗೆ ತಲುಪಿಸ್ಬಿಟ್ಟು ಬರೋದು ನಮ್ಮ ಸಂಪ್ರದಾಯ ಆಗಿದೆ.
ಈ ಕಾರ್ಯಕ್ರಮದಲ್ಲಿ ನಮ್ಮ ಮನೆಯ ಪುಟಾಣಿ ಪಾಪು ಕೂಡ ಪಾಲ್ಗೊಂಡಿರೋದು ತುಂಬ ಸಂತೋಷ ಕೊಡೋ ವಿಷಯ. ಎಷ್ಟು ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಮದುವೆಯಾದಂಥ ಹೆಣ್ಮಕ್ಳಿಗೆ ಪತ್ರೆ ತೀರಿಸುವಂಥ ಸಂಪ್ರದಾಯದ ಬಗ್ಗೆ ನನಗೆ ತಿಳಿದಷ್ಟು ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಮತ್ತು ಅದರ ಪ್ರಾಮುಖ್ಯತೆಯನ್ನು ಕೂಡ ನಾನು ತಿಳಿಸಿದ್ದೀನಿ. ಮತ್ತು ನಮ್ಮನೆ ಹೆಣ್ಮಗಳಿಗೆ ನಾವು ಹೇಗೆ ಪತ್ರೆಯನ್ನು ತೀರಿಸಿದ್ವಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡದೆ ಇನ್ನೂ ನೀವು ನನ್ನ ಚಾನಲ್ನ ವಾಚ್ ಮಾಡ್ತಾಯಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದರಿಂದಾಗಿ ನಿಮಗೆ ಹೊಸ ಹೊಸ ವೀಡಿಯೋಸ್ ಹಾಕಲಿಕ್ಕೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.